ಎಲ್ಲರಿಗೂ ನಮಸ್ಕಾರ. ಹೇಳಿ ಮೇಡಮ್, ನಾನು ಏನು ಹೇಳಬೇಕೀಗ?
ಹೌದು, ಈ ಕಣ್ಗಳು, ಈ ನಗು ಈ ಸಿನಿಮಾದಲ್ಲಿ ಯಾವ ರೀತಿಯ ಪಾತ್ರವನ್ನ ನಿಭಾಯಿಸ್ತಾ ಇದೆ ಸರ್?
ಇದರಲ್ಲಿ ಆ್ಯಕ್ಚುಲಾಗಿ ನನ್ನೊಂದು ಸಣ್ಣ ಪಾತ್ರ ಆ್ಯಕ್ಚುಲಾಗಿ, ಆದರೆ ಅದನ್ನು ಚೆನ್ನಾಗಿ ನಿರ್ವಹಿಸಿದ್ದಾರೆ ವಿಜಯ್ ಕುಮಾರ್ ಸರ್. ಕೆಟ್ಟವನ ಒಳ್ಳೆಯವನ ಅನ್ನೋದು ನೀವು ಅಲ್ಲಿ ನೋಡಿದ ಮೇಲೆ ಹೇಳ್ಬೋದು. ಇತ್ತೀಚೆಗೆ ನೋಡಿದವರೆಲ್ಲ ನನ್ನ ಕೆಟ್ಟವನು ನೀನು ಅನ್ನೋ ಥರನೇ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ. ಹಾಗಾಗಿ ಇದರಲ್ಲಿ ಒಂದು ಬೇರೆ ಥರದ ಆಯಾಮನ ಅವರೇ ಪ್ರಯತ್ನಪಟ್ಟು ಮಾಡಿಸಿದ್ದಾರೆ. ತಕ್ಕ ಮಟ್ಟಿಗೆ ಚೆನ್ನಾಗಿ ಮಾಡಿದ್ದೀನಿ ಅಂತ ಕೂಡ ನಂಬಿದ್ದೀನಿ. ಆಮೇಲೆ ರಾಘು ಶಿವಮೊಗ್ಗ ಅವ್ರ ಜೊತೆಲ್ಲ ನನ್ನ ಸೀನ್ ಇತ್ತು, ತುಂಬ ಚೆನ್ನಾಗಿ ಆಗಿದೆ ಸೀನ್ಸ್ ಎಲ್ಲನೂ. ವಿಜಯ್ ಅವರು ಭೀಮಾ ಅಂತ ಆ್ಯಕ್ಚುಲಾಗಿ ಹೆಸರಿಟ್ಕೊಂಡಿರೋದ್ರಲ್ಲಿ ಒಂದು ವಿಶೇಷ ಏನಂದರೆ, ಅವರು ಬಾಡಿನೂ ಭೀಮನ್ ಥರ ಇರುತ್ತೆ, ಮತ್ತು ಕೆಲಸದಲ್ಲೂ ಅವರು ಭೀಮ. ಅಂದರೆ ನನಗೆ ಗೊತ್ತಿರಲಿಲ್ಲ ಅದು. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್ ಅವರು. ಅಂದರೆ ಈಗ ಡೈರೆಕ್ಟ್ರು ಬರ್ತಾರೆ, ಅದೇನೋ ಶಾರ್ಟ್ ತೆಗೆಯೋಣ, ಕ್ಯಾಮ್ರಾ ಬಂತ ಅಂತಾರೆ. ಇವರು ಹಂಗಲ್ಲ, he takes everything into his mind. ಎಲ್ಲ ತಲೆ ಮೇಲೆ ಹಾಕ್ಕೊಂಡು ಕೆಲಸ ಮಾಡ್ತಾರೆ, ಮತ್ತು ಎಲ್ಲರನ್ನೂ ಕಂಫರ್ಟ್ ಝೋನಲ್ಲಿ ಇಡ್ತಾರೆ, ಚೆನ್ನಾಗಿ ನಡೆಸ್ಕೋತಾರೆ. ಎ ಟು ಝೆಡ್ ನೋಡಿಕೊಂಡು ಮತ್ತು ಸೀನು ಚೆನ್ನಾಗಿ ಮಾಡಿಸಿ ಆನ್ ಸ್ಪಾಟ್ ಇಂಪ್ರೂವೈಸ್ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಪ್ರತಿ ಕ್ಷಣಕ್ಕೂ ಅವ್ರ ತಲೆ ಓಡ್ತ ಓಡ್ತಾ ಓಡ್ತಾನೆ ಇರುತ್ತೆ. ಅದು ಮಾಡಿಸಿದ್ರೆ ಹೆಂಗೆ, ಇದು ಮಾಡಿಸಿದ್ರೆ ಹೆಂಗೆ, ಇದು ಮಾಡಿಸಿದ್ರೆ ಹೆಂಗೆ ಅಂತ ಪ್ರತಿ ಕ್ಷಣನೂ ಓಡಿಸ್ತಾನೆ ಇರ್ತಾರೆ. ಹಾಗೆ ನನ್ನ ಕೈಲಿ ನಾನು ಸ್ವಲ್ಪ ತಮಿಳ್ ಮಾತಾಡ್ತೀನಿ ಅಂತ ನನ್ನ ಹತ್ರ ಒಂದು ತಮಿಳ್ ಡೈಲಾಗ್ ಬೇರೆ ಹೇಳ್ಸಿದ್ದಾರೆ ಕನ್ನಡದ ಮಧ್ಯೆ. ತುಂಬ ಚೆನ್ನಾಗಾಗಿದೆ ಅದು. ಸೊ ಇದಿಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ madam.
Thank you sir. Actually ಪ್ರತಿ ಪಾತ್ರದಲ್ಲೂ ಒಂದು ಆ ಫೀಲ್, ಆ ಮ್ಯಾಜಿಕ್ನ ಕ್ರಿಯೇಟ್ ಮಾಡುವಂಥ ಪ್ರತಿಭೆ, ಅಂಥ ವಿದ್ಯೆ ತಮ್ಮಲ್ಲಿದೆ, ಆ ಕಲೆ ತಮ್ಮಲ್ಲಿದೆ. ಸೊ ಈ ಪಾತ್ರ ಹೇಗಿರುತ್ತೆ ಅಂತ ನೋಡುವ ಕ್ಯೂರಿಯಾಸಿಟಿ ನಮ್ಗಿರೋ ಕಾರಣ ಆಗಸ್ಟ್ ನೈನ್ ತನಕ ಕಾಯಲೇಬೇಕಾಗುತ್ತೆ.
Thank you madam, thank you very much, thank you madam.
Thank you so much sir. Bad boys.